ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಜಗತ್ತಿನ ಅಸ್ತಿತ್ವ ಮತ್ತು ಮಿಥ್ಯಾತ್ವ ಅದ್ವೈತ ವೇದಾಂತದ ಪರಿಭಾಷೆ ಅದರ ಬಗ್ಗೆ ಮಾತಾಡಬೇಕು ಅಂತ. ಪ್ರಸ್ತಾವನೆ ಏನಪ್ಪ ಅಂದರೆ, ಅದ್ವೈತ ವೇದಾಂತವು ಶಂಕರಾಚಾರ್ಯರು ಪ್ರತಿಪಾದಿಸಿದ ಗಂಭೀರ ತತ್ವಶಾಸ್ತ್ರವಾಗಿದೆ. ಇದು ಬ್ರಹ್ಮಸತ್ಯಂ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ ಎಂಬ ವಾಕ್ಯವನ್ನು ಮೂಲತಃ ಒಪ್ಪಿಕೊಂಡು ಜಗತ್ತಿನ ಅಸ್ತಿತ್ವವನ್ನು ಪರಿಶೀಲಿಸುತ್ತೆ. ಈ ಲೇಖನದಲ್ಲಿ ಈ ಜಗತ್ತಿನ ಮಿಥ್ಯಾತ್ವವನ್ನು ಸರಳವಾಗಿ ನಾವು ಪರಾಮರ್ಶೋಣ. ಈ ಜಗತ್ತಿನ ಅಸ್ತಿತ್ವ ನಿಜವೋ ಮಿಥ್ಯೆಯೋ? ನಾವು ಇಂದಿನ ಪ್ರಪಂಚವನ್ನು ಸತ್ಯವೆಂದು ನಂಬುತ್ತೇವೆ. ಆದರೆ ಅದ್ವೈತದ ವೇದಾಂತದ ಪ್ರಕಾರ ಇದು ಕೇವಲ ವೈಯಕ್ತಿಕ ಅನುಭವದಿಂದ ಸತ್ಯವೆನ್ನಿಸಬಹುದಾದರೂ ಪರಮಾರ್ಥದಲ್ಲಿ ಇದು ಮಿಥ್ಯಾ, ಅಸತ್ಯ ಆಗಿದೆ. ಮಿಥ್ಯಾ ಅಂದ್ರೇನು? ಮಿಥ್ಯಾ ಎಂಬುದು ಸಂಪೂರ್ಣ ಇಲ್ಲದುದಲ್ಲ, ಅದು ತಾತ್ಕಾಲಿಕವಾಗಿ ಅಸ್ತಿತ್ವದಲ್ಲಿ ಇರುವಂತಹದು ಅಂತ. ಉದಾಹರಣೆಗೆ, ಕನಸಿನಲ್ಲಿ ನಾವು ಅನೇಕ ಘಟನೆಗಳನ್ನು ಅನುಭವಿಸುತ್ತೇವೆ, ಆದರೆ ಎಚ್ಚರವಾದಾಗ ಆ ಕನಸು ನಶಿಸುತ್ತದೆ, ಇಲ್ಲದೆ ಇದ್ದಾಗ ಆಗುತ್ತೆ, ನಮಗೆ ಅದು ಗಮನಕ್ಕೆ ಬರಲ್ಲ. ಹಾಗೆ ಈ ಜಗತ್ತು ಪರಮ ಸತ್ಯ ಅಲ್ಲ ಅಂತ. ಈ ಬ್ರಹ್ಮ ಮಾತ್ರ ಸತ್ಯ ಅಂದರೆ ಅದ್ವೈತ ವೇದಾಂತದ ಪ್ರಕಾರ ಬ್ರಹ್ಮ ಅಚಲ, ನಿರಾಕಾರ, ನಿರ್ವಿಕಾರ ಪರಬ್ರಹ್ಮ ತತ್ವ. ಬ್ರಹ್ಮ ಮಾತ್ರ ಪರಮಸತ್ಯ ಅಂತ. ಜಗತ್ತು ಮತ್ತು ಅದರ ಎಲ್ಲ ವಸ್ತುಗಳು ಈ ಪರಮಸತ್ಯದ ಮೇಲೆ ಆಧಾರಿತವಾದ ಹಾದಿಯಂತೆ ಪರಿಗಣಿಸಲ್ಪಡುತ್ತೆ. ಶಂಕರಾಚಾರ್ಯರು ತಿಳಿಸಿದ ಮಿಥ್ಯಾತ್ವದ ವಿವರಣೆ ಹೀಗಿದೆ ನೋಡೋಣ. ಶಂಕರರು ತಮ್ಮ ಅದ್ವೈತ ವೇದಾಂತ ಸಿದ್ಧಾಂತದಲ್ಲಿ ಜಗತ್ತಿನ ಮಿಥ್ಯಾತ್ವವನ್ನು ಪ್ರತಿಪಾದಿಸಿದರು. ಅವರ ಹೇಳಿಕೆ ಹೀಗಿದೆ: ಮಿಥ್ಯಾ ಅಂದರೆ ಅದು ನಾಶವಾಗುವುದು ಅಂತ. ಇದು ಬ್ರಹ್ಮನಿಂದಲೇ ಉದ್ಭವಿಸಿದಂತೆ ಇದ್ದರೂ ಅದು ನಿಜವಾಗಿಯೂ ಬ್ರಹ್ಮ ಅಲ್ಲ.
ಮಾಯೆಯ ಪ್ರಭಾವದಿಂದ ನಮಗೆ ಈ ಜಗತ್ತು ಸತ್ಯವೆಂದು ಕಾಣುತ್ತೆ. ಮಾಯೆ ಜಗತ್ತಿನ ಪರಿಕಲ್ಪನೆ. ಮಾಯೆಯು ಒಂದು ಶಕ್ತಿಯಾಗಿದೆ. ಇದು ಜಗತ್ತನ್ನು ಸತ್ಯವೆಂದು ಕಾಣುವಂತೆ ಮಾಡುತ್ತದೆ. ಉದಾಹರಣೆಗೆ, ಕತ್ತಲೆಯಲ್ಲಿ ಹಗ್ಗವೊಂದು ಹಾವು ಎಂದು ಭಾಸವಾಗುತ್ತೆ. ಆದರೆ ಬೆಳಕಿನಲ್ಲಿ ನೋಡಿದಾಗ ಅದು ಹಗ್ಗವೆಂದು ತಿಳಿಯುತ್ತದೆ. ಹಾಗೆಯೇ ಬ್ರಹ್ಮನ ಮೇಲೆ ಮಾಯೆಯ ಹಿಡಿತವಾದರೂ ಹಿತವಾದರೂ ಜಗತ್ತು ಮಿಥ್ಯಾ ಎಂಬುದು ಗೊತ್ತಾಗುತ್ತೆ. ಈ ಜಗತ್ತಿನ ಮಿಥ್ಯಾತ್ವದ ಉದಾಹರಣೆಗಳೇನಪ್ಪ ಅಂದರೆ, ರಜ್ಜು ಸರ್ಪ ಭ್ರಾಂತಿ, ಹಗ್ಗವನ್ನು ಹಾವು ಅಂತ ಭಾವಿಸುವಂತೆ ಜಗತ್ತನ್ನು ಸತ್ಯವೆಂದು ಭಾವಿಸುತ್ತೇವೆ. ಕನಸು, ಕನಸಿನಲ್ಲಿ ಇರುವ ಸಂಸಾರ ಎಚ್ಚರವಾದಾಗ ನಾಶವಾಗುವುದು. ಹಾಗೆ ಜ್ಞಾನೋದಯದಿಂದ ಜಗತ್ತಿನ ಮಿಥ್ಯಾತ್ವವು ಅರಿವಾಗುತ್ತೆ. ಮೃಗತೃಷ್ಣೆ, ಮರಳಿನಲ್ಲಿ ನೀರಿದೆ ಅಂತ ಭಾಸವಾಗುವಂತೆ ಜಗತ್ತು ಪರಮಾರ್ಥದಲ್ಲಿ ಇಲ್ಲದಿದ್ದರೂ ಅನುಭವದಲ್ಲಿ ಕಾಣುತ್ತದೆ. ಅಜ್ಞಾನದಿಂದ ಜಗತ್ತಿನ ಅನುಭವ. ನಾವು ಜಗತ್ತನ್ನು ನಿಜವೆಂದು ಅನುಭವಿಸೋದಕ್ಕೆ ಅಜ್ಞಾನ, ಅವಿದ್ಯೆ ಕಾರಣ. ಇದು ಎರಡು ವಿಧವಾಗಿರುತ್ತೆ. ಪರೋಕ್ಷ ವಿದ್ಯೆ, ಪರಬ್ರಹ್ಮನ ಅರಿವು ಇಲ್ಲದಿರುವುದು. ಅಪರೋಕ್ಷ ವಿದ್ಯೆ ಅಂದರೆ ಜಗತ್ತನ್ನು ಪರಮಸತ್ಯ ಅಂತ ನಂಬೋದು. ಈ ಜ್ಞಾನದಿಂದ ಮುಕ್ತಿ, ಜಗತ್ತಿನ ಮಿಥ್ಯಾತ್ವದ ಅರಿವು. ವೇದಾಂತದ ಪ್ರಕಾರ ಬ್ರಹ್ಮಜ್ಞಾನದಿಂದ ಈ ಅಜ್ಞಾನವನ್ನು, ಜಗತ್ತಿನ ಮಿಥ್ಯಾತ್ವವನ್ನು ಅರಿಯಬಹುದು. ಇದು ಮೂಡಿದಾಗ ವ್ಯಕ್ತಿಗೆ ಜಗತ್ತು ಕನಸಿನಂತೆ ಅನಿಸುತ್ತದೆ ಮತ್ತು ಅಜ್ಞಾನದಿಂದ ಮುಕ್ತನಾಗುತ್ತಾನೆ. ಬ್ರಹ್ಮಜ್ಞಾನವೇ ಪರಮ ಮಾರ್ಗ. ತತ್ವಮಸಿ ಎಂಬ ವಾಕ್ಯದ ಅರಿವಿನಿಂದ ಬ್ರಹ್ಮ ಮತ್ತು ಆತ್ಮ ಒಂದೇ ಎಂಬ ತತ್ವ ತಿಳಿದುಕೊಳ್ಳಬಹುದು. ಇದರಿಂದ ಜಗತ್ತಿನ ಅಸ್ಥಿರತೆ ಅರಿವಾಗುತ್ತೆ. ಎರಡನೇದಾಗಿ ಏನಪ್ಪ ಅಂದರೆ, ಜಗತ್ತಿನ ವಿಷಯಗಳೆಲ್ಲ ತಾತ್ಕಾಲಿಕವೆಂದು ಅರಿವು ಮೂಡುತ್ತೆ. ಮೂರನೇದಾಗಿ ಏನಪ್ಪ ಅನ್ನೋದೇ, ಆತ್ಮ ನಿತ್ಯ, ಶಾಶ್ವತ, ಪರಿಪೂರ್ಣ ಅಂತ ಮನಗೊಳ್ಳಬಹುದು. ಈ ಸನ್ಯಾಸ ಪರಮಾರ್ಥದ ಅರಿವು. ಸನ್ಯಾಸ ಈ ಮೋಕ್ಷವನ್ನು ಪಡೆಯಲು ಜಗತ್ತನ್ನು ತ್ಯಜಿಸುವ ಅಗತ್ಯವಿಲ್ಲ. ಆದರೆ ಜಗತ್ತಿನ ಬಗ್ಗೆ ಸರಿಯಾದ ಅರ್ಥ ಗ್ರಹಿಸಬೇಕು. ಅದ್ವೈತದ ವೇದಾಂತದಲ್ಲಿ ಮನಸ್ಸಿನ ಶುದ್ಧಿಯೇ ಮುಖ್ಯ.
ಜಗತ್ತು ಮಿಥ್ಯಾ ಎಂಬ ಭಾವನೆ ಬೋಧನೆ ಮೂಡಿದರೆ ಬದುಕು ಸಂತೋಷವಾಗಿರುತ್ತೆ ಅಂತ ಹೇಳ್ಬೋದು. ಸಾರಾಂಶ ಏನಪ್ಪ ಅಂದರೆ, ಅದ್ವೈತ ವೇದಾಂತದ ಪ್ರಕಾರ ಜಗತ್ತು ಮಿಥ್ಯಾ, ಇದು ನಮ್ಮ ಅಜ್ಞಾನದಿಂದ ಸತ್ಯವೆನಿಸುತ್ತದೆ. ಬ್ರಹ್ಮ ಮಾತ್ರನೋ ಪರಮಸತ್ಯ ಮತ್ತು ಜ್ಞಾನೋದಯದಿಂದ ಮಾತ್ರ ಜಗತ್ತಿನ ಮಿಥ್ಯಾತ್ವ ಅರಿವಾಗುತ್ತೆ. ಬ್ರಹ್ಮಜ್ಞಾನವೇ ಮೋಕ್ಷದ ಮಾರ್ಗ ಎಂದು ಶಂಕರಾಚಾರ್ಯರು ಹೇಳಿದ್ದಾರೆ. ಇದು ಸರಳವಾಗಿ ಅದ್ವೈತ ವೇದಾಂತದ ದೃಷ್ಟಿಯಲ್ಲಿ ಜಗತ್ತಿನ ಅಸ್ತಿತ್ವ ಮತ್ತು ಮಿಥ್ಯಾತ್ವದ ಕುರಿತು ಒಂದು ಒಳ್ಳೆಯ ವಿವರಣೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.